ಚೆನ್ನಾಗಿದ್ದೀರಾ? ಮೊದಲನೇದಾಗಿ ನನ್ನ ಪ್ರೀತಿಯ ಮಂಡ್ಯ ಜನತೆಗೆ ಕನ್ನಡ ಚಿತ್ರರಂಗದ ಪರವಾಗಿ ನಮಸ್ಕಾರ. ಇವತ್ತು ನಾವೆಲ್ಲರೂ ತುಂಬಾ ಪ್ರೀತಿಯಿಂದ ಇಲ್ಲಿ ಬಂದಿದ್ದೀವಿ. ಅದಕ್ಕಿಂತ ಹೆಚ್ಚಿನ ಪ್ರೀತಿ ತೋರಿಸಿ ನೀವೆಲ್ಲರೂ ಇನ್ನೂ ಇಲ್ಲಿ ಕೂತಿದ್ದೀರಾ ಅಂದ್ರೆ ಅದಕ್ಕೆ ಒಂದು ದೊಡ್ಡ ಸಲ್ಯೂಟ್ ಆಗ್ತಾ ಇದ್ದೀನಿ ನಾನು. ಪಾಪ ಇಲ್ಲೆಲ್ಲ ಡ್ಯಾನ್ಸರ್ಸ್ ರೆಡಿ ಆಗಿದ್ದಾರೆ, ಬಟ್ ಆದ್ರೂ ಒಂದೆರಡು ಮಾತಾಡ್ಬೇಕು ಅಂತ ಇಷ್ಟಪಡ್ತೀನಿ. ಅಂಬರೀಷ್ ಅಣ್ಣ ಒಂದ್ ದಿವಸ ಫೋನ್ ಹಾಕೋದು, ಹೀಗೆ ಕಾರ್ಯಕ್ರಮ ಅಂದ್ರು. ನಮ್ಮ ಊರು ಅಂದ ತಕ್ಷಣ ನಾವ್ ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಹಾಗೆ ಏನ್ ಮಾಡ್ಬೇಕು ಅಂತ ಕೇಳಿ ಅಂಬರೀಷ್ ಅಣ್ಣ ಅವರ ಪ್ರೀತಿ ಮಾತು ಬೈಗ.